ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ಈ ಒಂದು ದಿನದ ವಿಚಾರ ಸಂಕಿರಣವನ್ನು ಸವಿಸ್ತಾರವಾಗಿ ಪ್ರಾಸ್ತಾವಿಕ ಮಾತುಗಳನ್ನು ಆಡೋದ್ರ ಮುಖಾಂತರ ಈ ವಿಚಾರ ಸಂಕಿರಣವನ್ನು ಉದ್ಘಾಟನೆ ಮಾಡಿದಂಥ ಹಿರಿಯರಾದಂಥ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಆಲ್ ಇಂಡಿಯಾ ಅಖಿಲ ಭಾರತ ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷರು, ಹಿರಿಯರು, ಆತ್ಮೀಯರು ಆದಂಥ ಸನ್ಮಾನ್ಯ ಮಾರಸಂದ್ರ ಮುನಿಯಪ್ಪನವರೇ, ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮೇಡಮ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಬಂಧುಗಳೇ, ಬಹುಶಃ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಮಾತನಾಡಿದ ಮೇಲೆ ನಾವೇನು ಮಾತನಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸವಿಸ್ತಾರವಾಗಿ ಸುಮಾರು 1.5 ಗಂಟೆಗಳ ಕಾಲ ಆ ವಿದ್ಯುತ್ ಶಕ್ತಿಯಿಂದ ಇವತ್ತೇನು ಸರ್ಕಾರಗಳು ಯಾವ ರೀತಿಯಾಗಿ ಇವತ್ತು ನಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ, ಖಾಸಗೀಕರಣ ಬಂದ ನಂತರದಲ್ಲಿ ನಮ್ಮನ್ನು ವಂಚಿಸ್ತೆ, ಬಹುಸಂಖ್ಯಾತರನ್ನು ವಂಚಿಸ್ತಾ ಬಂದಿರ್ತಕ್ಕಂಥದ್ದನ್ನು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಕೃಷಿ ಕಾಯ್ದೆಗಳಾಗಿರ್ಬೋದು, ವಕ್ಫ್ ಬೋರ್ಡು ಇವತ್ತೇನು ಈ ರಾಜ್ಯದಲ್ಲಿ ರೈತರ ಭೂಮಿಯನ್ನು ಕಬಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಹೊರಟಿದ್ದಾರೆ, ಎಲ್ಲ ವಿಚಾರಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಬಹುಶಃ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು ಡೆಂಕಲ್ ವಿರುದ್ಧ ಒಂದು ಹೋರಾಟವನ್ನು ಶುರು ಮಾಡಿದ್ರು. ಕೆಂಟಕಿ ಚಿಕನ್ ಅಂತೇಳಿ ಫಸ್ಟ್ ಟೈಮ್ MG ರೋಡಲ್ಲಿ ಒಂದು ಸ್ಟಾಲನ್ನು, ಬ್ರಿಗೇಡ್ ರೋಡಲ್ಲಿ ಸ್ಟಾಲನ್ನು ಓಪನ್ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಮುತ್ತಿಗೆ ಆಗ್ತಕ್ಕಂಥ ಹೋರಾಟ, ಅದರಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ಆ ನಂತರದಲ್ಲಿ ಪೆಪ್ಸಿ ಕೋಲಾ ನಿಷೇಧ ಆಗಬೇಕು, ಅದು ಜಾರಿ ಬರಬಾರ್ದು, ಅದು ಈ ಮಾನವ ಸಮಾಜಕ್ಕೆ ಮಾರಕವಾಗಿರ್ತಕ್ಕಂಥದ್ದು ಅಂತೇಳಿ ಚಳುವಳಿಯನ್ನು ಮಾಡಿದ್ರು. ಆ ಎಚ್ಚರಿಕೆ ಅವೆಲ್ಲ ನಮಗೆ. ಆದರೆ ನಾವು ಎಚ್ಚೆತ್ಕೊಂಡಿಲ್ಲ ಕರ್ನಾಟಕದಲ್ಲಿ. ಉದಾಹರಣೆಗೆ ಕೃಷಿ ಕಾಯ್ದೆ, ಸಿದ್ದರಾಮಯ್ಯನವರು ಈ ಸಾರಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಂದರ್ಭದಲ್ಲಿ ನಾವು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡಿದಾಗ ನಮ್ಮ ಜೊತೆಯಲ್ಲಿ ಬಂದರು ದಿನೇಶ್ ಗುಂಡೂರಾವು, ಸಿದ್ದರಾಮಯ್ಯನವರೆಲ್ಲ ಬಂದು ನಾವು ನಮ್ಮನ್ನು ಆಶೀರ್ವಾದ ಮಾಡಿ, ನಾವು ಅಧಿಕಾರಕ್ಕೆ ಬರ್ತೀರಿ, ಅಧಿಕಾರಕ್ಕೆ ಬಂದ ಮೇಲೆ ಈ ಕಾಯ್ದೆಗಳನ್ನು ವಾಪಸ್ ತಗೊಂಡ್ಬರ್ತೀರಿ, APMCಯನ್ನು ಏನು ಖಾಸಗೀಕರಣ ಮಾಡಕ್ಕೆ ಹೊರಟಿದ್ದಾರೆ, ಇದನ್ನು ತಡೀತೀರಿ ಅಂತೇಳಿ ಇದೇ ಸಿದ್ದರಾಮಯ್ಯನವರು ಹೇಳಿದ್ರು. ಆ ಸಂದರ್ಭದಲ್ಲಿ ನಾನು ಮಾತಾಡುವಾಗ ಹೇಳಿ ಕಾಂಗ್ರೆಸ್ ಅವ್ರನ್ನ ನಂಬಕ್ಕಾಗಲ್ಲ ಸಿದ್ದರಾಮಯ್ಯ ಹಿಂಗೆ ನೋಡ್ದ ನನ್ನ, ಯಾಕಂದ್ರೆ ಕಾಂಗ್ರೆಸ್ ಅವ್ರನ್ನ ಯಾವತ್ತೂ ನಂಬಕ್ಕಾಗಲ್ಲ. 1952ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ ಕಾಂಗ್ರೆಸ್ಸು, ಸಂವಿಧಾನವನ್ನು ಬರೆಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಾವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿತ್ತು ಕಾಂಗ್ರೆಸ್ಸು. ಈ ದೇಶವನ್ನು ಖಾಸಗೀಕರಣ, ಇವತ್ತೇನು ಮೋದಿಯವರು ಈ ದೇಶವನ್ನು ಮಾರಾಟ ಮಾಡ್ತಾ ಇದ್ದಾರೆ. ಬರೀ ವಿದ್ಯುತ್ ಶಕ್ತಿ ಎಲ್ಲ, ಎಲೆಕ್ಟ್ರಿಸಿಟಿ ಅಷ್ಟೇ ಅಲ್ಲ, ರೈಲ್ವೆ ಗೂಡ್ಸ್ಗಳನ್ನು ಮಾರಾಟ ಮಾಡಿದ್ರು, ಏರೋಡ್ರಮ್ಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಬಂದರುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಎಲ್ಲವನ್ನ ಸಾರ್ವಜನಿಕ ಸಂಸ್ಥೆಗಳನ್ನು. ಮಾರಸಂದ್ರ ಮುನಿಯಪ್ಪನವರು ಇದ್ದಾರೆ, ಬಹುಶಃ ಅವರು ಹೈಟೆಕ್ ಕಾರ್ಖಾನೆಯಲ್ಲಿ ಕಾರ್ಮಿಕರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ತಂದೆನವರು ಕಾರ್ಮಿಕರಾಗಿದ್ದರು. ನಾವು ನಮ್ಮ ತಂದೆ ನೋಡೋಕೆ ಅಲ್ಲಿ ಹೋಗ್ತಾ ಇದ್ವಿ. ಯಾಕಂದರೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕಾಗಿತ್ತು. ನಾವೆಲ್ಲ ಸುಮಾರು 12,000 13,000 ಜನ ನೌಕರರಿದ್ದರು, 30,000, ಇವತ್ತು 300 ಜನಕ್ಕೆ ಬಂದಿದ್ದಾರೆ. ಇದರ ಕೊಡುಗೆ ಯಾರಿಗೆ ಕೊಡಬೇಕು ಅಂದರೆ ಸನ್ಮಾನ್ಯ ಕಾಂಗ್ರೆಸ್ ಅವ್ರು ಕೊಡಬೇಕಾಗುತ್ತೆ. ಅಲ್ಲಿ ಎಲ್ಲವನ್ನ 1992ರಲ್ಲಿ LPG ಅಂತ ತಂದು ಉದಾರೀಕರಣ, ಖಾಸಗೀಕರಣ ಎಲ್ಲವನ್ನ ಮಾಡಿ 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 ಇವತ್ತು ರೈತರು, ದಲಿತರು, ದುಡಿಯುವ ವರ್ಗವನ್ನು ಇವತ್ತು ನಿರ್ಗತಿಕರನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ಗೆ ಸಲ್ಲಬೇಕು. ಅದರಲ್ಲಿ ಇವರೆಲ್ಲ ಭಾಗಿದಾರರು. ಅದು ಜನತಾದಳ, ನಮ್ಮ ಕರ್ನಾಟಕದ ಜನತಾದಳ ಆಗಿರ್ಬೋದು ಅಥವಾ ಇವತ್ತಿನ BJP ಆಗಿರ್ಬೋದು. ಕೋಡಿಹಳ್ಳಿಯವರು ಹೇಳ್ತಾ ಇದ್ರು, 2012ರಲ್ಲಿ ವಕ್ಫ್ ಬೋರ್ಡ್ನ ಪಾಣಿಗಳಲ್ಲಿ, RTCಗಳಲ್ಲಿ ವಕ್ಫ್ ಬೋರ್ಡ್ ಅಂತ ಬರ್ಸುವಂಥವ್ರು ಇವತ್ತು ಯತ್ನಾಳ್ ಏನು ಮಾಡ್ತಾ ಇದ್ದಾನೆ, ಶೋಭಾ ಕರಂದ್ಲಾಜೆ ಏನು ಮಾಡ್ತಾ ಇದ್ದಾರೆ, CT ರವಿಯವರು ಇವತ್ತು ಬಿಜಾಪುರದಲ್ಲಿ ಧರಣಿ ಕುಳಿತಿದ್ದಾರೆ. ಇವತ್ತು ಮತ್ತು ನಾಳೆ ಎರಡನೇ ಹಂತದ ಹೋರಾಟ ನಾವು ಅಂತಂದ್ರೆ ಯಾರ ವಿರುದ್ಧ ಹೋರಾಟ? ಇವತ್ತು ನಾವು ರೈತರು, ದುಡಿಯುವ ವರ್ಗ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಿಮ್ಮ ಮೋಸದ ಆಟವನ್ನು ನಾವು ಬಿಡೋದಿಲ್ಲ, ಮೋಸ ಮಾಡಿ ಬದುಕೋದಕ್ಕೆ ನಿಮ್ಮನ್ನು ಬಿಡೋದಿಲ್ಲ ಅಂತೇಳಿ. ಯಾಕಂದ್ರೆ ಪರ್ಯಾಯ ರಾಜಕೀಯ ಶಕ್ತಿ ಆಗಬೇಕು ಅಂತೇಳಿ 80ರ ಕಾಲಘಟ್ಟದಲ್ಲಿ ಆವತ್ತಿನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ದೇವನೂರು ಮಹಾದೇವ ದಲಿತ ಸಂಘರ್ಷ ಸಮಿತಿಯ ನಾಯಕತ್ವವನ್ನು ವಹಿಸ್ಕೊಂಡಿದ್ದಂಥವ್ರು. ರೈತ ಸಂಘದಲ್ಲಿ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು, ಕೋಡಹಳ್ಳಿ ಚಂದ್ರಶೇಖರ್ ಅಂತವರು, ಆಗಿನ ಪುಟ್ಟಣ್ಣಯ್ಯನಂತವರು ಎಲ್ಲರೂ ಸೇರಿ ಕರ್ನಾಟಕದ 85ರಲ್ಲಿ ಈ ಎರಡು ಶಕ್ತಿಗಳು ಒಂದಾಗಿದ್ದರೆ ಪರ್ಯಾಯ ರಾಜಕೀಯ ಮಾಡ್ಬೋದಾಗಿತ್ತು, ಸರ್ಕಾರವನ್ನು ನಾವು ತರ್ಬೋದಾಗಿತ್ತು. ಅದರ ದುರಂತ ಆವತ್ತಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘ ಒಂದ್ ಕಡೆ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಕಳ್ಳರು ಕಾಕರೆಲ್ಲ ವಿಧಾನಸೌಧಕ್ಕೆ ಬಂದರು ಸ್ನೇಹಿತರೆ. ಇವತ್ತು ಮತ್ತೆ ಆ ಪ್ರಯತ್ನದಲ್ಲಿ ನಾವಿದ್ದೀರಿ. CM Ibrahim ಅವರು ಮಾತಾಡ್ತಾ ಹೇಳ್ತಾ ಇದ್ರು ಇವತ್ತು, ಇಲ್ಲ ಇಲ್ಲ ನಾವೇನಾದ್ರೂ ಈ ರಾಜ್ಯದಲ್ಲಿ ಪರ್ಯಾಯದ ಒಂದು ಶಕ್ತಿ ಆಗಲೇಬೇಕು, ಇಲ್ಲದೆ ಹೋದ್ರೆ ಯಾರಿಗೂ ಇಲ್ಲಿ ಉಳಿಗಾಲ ಇಲ್ಲ. ಸಿದ್ದರಾಮಯ್ಯ ನಾವು ಅಹಿಂದ ಸಮುದಾಯಗಳ ಚಾಂಪಿಯನ್ ಅಂತ ಹೇಳ್ತಾರೆ, ನಾವು ಹಿಂದುಳಿದ ವರ್ಗಗಳು ಮತ್ತು ದಲಿತರ ನಾಯಕ ಅಂತ ಹೇಳ್ತಾರೆ. ಅರೆ, ನಿಮ್ಮ ಕಾಲಘಟ್ಟದಲ್ಲಿ ಮಾರಸಂದ್ರ ಮುನಿಯಪ್ಪನವ್ರು ಹೇಳ್ದಂಗೆ SCP TSP ಹಣವನ್ನು ಎಷ್ಟಪ್ಪ ಕಟ್ಟಿದೀಯಾ?
ಅರೆ, ನಿನ್ನೆ ಮೊನ್ನೆ 26,000 ಕೋಟಿಯನ್ನ ನಿಮ್ಮ ಗ್ಯಾರಂಟಿಗಳಿಗೆ ಬಳಸ್ಕೊಂಡ್ರಲ್ಲ, ನಿಮ್ಗೆ ತಾಕತ್ತಿದ್ರೆ ಬೇರೆ ನಿಗಮದ ಹಣವನ್ನು ತಗೊಂಬರ್ರಿ ನೋಡೋಣ, 10 ರೂಪಾಯಿಯನ್ನು. ನಿಮ್ಗೆ ನಾವೇನ ಸಿಕ್ಕಿರೋದು? ರೈತರ ಭೂಮಿಗಳನ್ನ ಕಬಳಿಸೋದಕ್ಕೆ, ಅದರ ಮುಖಾಂತರ ಇಲ್ಲಿ ಕೋಮುವಾದವನ್ನ, ಕೋಮು ಗಲಭೆಗಳನ್ನ ಉಂಟಾಗೋದಕ್ಕೆ ಸಿದ್ದರಾಮಯ್ಯನವರು ಇವತ್ತು ಮುಂದಾಗಿದೆ. ಮಹಾರಾಷ್ಟ್ರದಲ್ಲೂ ಅದೇ ರೀತಿ ಆಗಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ ವಕ್ಫ್ ಬೋರ್ಡಿನ ಹೆಸರಿನಲ್ಲಿ ಇವತ್ತು ಪಾಣಿಗಳು ಬದಲಾವಣೆಗಳಾಗ್ತಾ ಇದ್ದಾವೆ. ಹಾಗಾಗಿ ಇದು ಇಡೀ ರಾಷ್ಟ್ರದ ಸಮಸ್ಯೆ. ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡಿಡ್ಕೊಳ್ಬೇಕಾಗಿದೆ. ಖಾಸಗೀಕರಣಕ್ಕೆ ಒಂದು ಪರ್ಯಾಯವಾದಂಥ ವ್ಯವಸ್ಥೆಯನ್ನು ನಾವು ಕಂಡಿಡ್ಕೊಳ್ಬೇಕಾಗಿದೆ. ವಿದ್ಯುತ್ ಶಕ್ತಿ ಒಂದೇ ಅವರು ಖಾಸಗೀಕರಣ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಾರಿಗೆ ಇಲಾಖೆಯನ್ನು ಖಾಸಗೀಕರಣ ಮಾಡ್ತಕ್ಕಂಥ ತುಂಬ ದೂರ ಇಲ್ಲ. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಖಾಸಗೀಕರಣ ಮಾಡೋದು ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ. ಇವತ್ತು BML ಇದೆ, BML already ಮಾರಾಟ ಮಾಡಿಬಿಟ್ಟಿದ್ದಾರೆ ಅವರು. ಇನ್ನೊಂದು 2 ವರ್ಷ ಇರ್ತದಂತೆ BML. ಆ ನಂತರದಲ್ಲಿ ರೈಲ್ವೆ ಕೋಚ್ಗಳನ್ನು ತಯಾರು ಮಾಡೋದು ಸಂಪೂರ್ಣವಾಗಿ ಖಾಸಗಿಯವರ ನೇತೃತ್ವಕ್ಕೆ ಹೋಗ್ತದೆ. ಹಾಗಾಗಿ ಇವತ್ತೇನು ವಿದ್ಯುತ್ ಖಾಸಗೀಕರಣ ಆಗಿರ್ಬೋದು, ರೈತರ ಸಮಸ್ಯೆಗಳಾಗಿರ್ಬೋದು, ದುಡಿಯುವ ವರ್ಗದ ಸಮಸ್ಯೆಗಳಾಗಿರ್ಬೋದು, ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಈ ದೇಶದ ರೈತರು, ದಲಿತರು, ಆದಿವಾಸಿಗಳು, ದುಡಿಯುವ ವರ್ಗ, ಕಾರ್ಮಿಕ ವರ್ಗ, ಮಹಿಳೆಯರು, ನಾವೆಲ್ಲರೂ ಒಂದು ವೇದಿಕೆಗೆ ಬರೋದ್ರ ಮುಖಾಂತರ ಅಧಿಕಾರಕ್ಕೋಸ್ಕರ ಲೂಟಿ ಮಾಡೋದಕ್ಕೋಸ್ಕರ ವಿಧಾನಸೌಧ ಪಾರ್ಲಿಮೆಂಟ್ಗಳಿಗೆ ಹೋಗ್ತಾ ಇದ್ದಾರಲ್ಲ, ಇವರನ್ನು ಇವತ್ತು ನಾವು ಕತ್ತಿನ ಪಟ್ಟೆ ಇಟ್ಕೊಂಡು ನಿಲ್ಲಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸ್ನೇಹಿತರೆ. ಬಹುಶಃ ಇಲ್ಲದವರ ಮುಂದಿನ ದಿನಗಳಲ್ಲಿ ನಾವು ಯಾರು ಉಳಿಯೋದಿಲ್ಲ. ನಮ್ಮೆಲ್ಲವನ್ನ ಖಾಸಗೀಕರಣ ಮಾಡ್ತಾರೆ. ಅಮೆರಿಕದಲ್ಲಿ ಒಂದು ಸಿಸ್ಟಮ್ ಇದೆ ಅಂತ, ನಿಮ್ಗೊಂದು ಕಾರ್ಡ್ ಕೊಟ್ಟರೆ ನಿಮ್ಮೆಲ್ಲ ಇತಿಹಾಸ ಆ ಕಾರ್ಡಲ್ಲಿ ಇರ್ತದಂತ ಅಷ್ಟೇ, ನೀವೇನು ಇರೋದಿಲ್ಲ. ನಾಳೆ ನಾವು ಇರೋದಿಲ್ಲ, ನೀವು ಇರೋದಿಲ್ಲ. ಇಂಥ ಸ್ಥಿತಿಯನ್ನ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಮಾಡೋದಕ್ಕೆ ಹೊರಟಿದ್ದಾರೆ. ಇದರ ವಿರುದ್ಧದ ಹೋರಾಟ ಏನಿದೆ ಇವತ್ತು ರೈತ ಚಳವಳಿ ಮತ್ತು ದಲಿತ ಚಳವಳಿ, ಬಹುಜನ ಚಳವಳಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಸಮಸ್ಯೆಗಳಿಗೆ ಒಂದು ಪರ್ಯಾಯವಾದಂಥ ಶಕ್ತಿಯನ್ನು ರೂಢಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಾಗಬೇಕು. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಈ ಹೋರಾಟದ ನಾಯಕತ್ವವನ್ನು ತೆಗೆದುಕೊಂಡಿದ್ದಾರೆ. ಅವರೊಟ್ಟಿಗೆ ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇದ್ದೀರಿ, ಇರ್ತೀರಿ ಅಂತ ಹೇಳ್ತಾನೆ. ಈ ಸಂಬಂಧದಲ್ಲಿ ತಾವೇನು ಮಧ್ಯಾಹ್ನದ ಮೇಲೆ ತೀರ್ಮಾನ ತೆಗೆದುಕೊಳ್ತೀರಿ. ಈ ರಾಜ್ಯದಲ್ಲಿ ಪ್ರವಾಸ ಮಾಡೋದಾಗಿರ್ಬೋದು, ಈ ರಾಜ್ಯದಲ್ಲಿ ಚಳವಳಿ ರೂಪಿಸೋದಾಗಿರ್ಬೋದು, ಈ ರಾಜ್ಯದಲ್ಲಿ ಮೂರನೇ ಶಕ್ತಿ ಜಾರಿಗೆ ಬರಬೇಕು ಅನ್ನೋ ವಿಚಾರವಾಗಿ ನಾವೆಲ್ಲರೂ ಒಟ್ಟಿಗೆ ಸಾಗೋಣ ಅಂತ ಹೇಳಿ ಇದುವರೆಗೂ ನನಗೆ ಮಾತಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.